ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಯಾರೆಲ್ಲ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ತರಗತಿಗೆ once again welcome to the class friends. ಇವತ್ತಿನ ದಿವಸ ನಾವೇನ್ ಮಾಡೋಣ ಅಂದ್ರೆ ಪ್ರಮುಖವಾಗಿರುವಂತಹ 15 ಪ್ರಶ್ನೋತ್ತರಗಳನ್ನು ನೋಡೋಣ. ಈಗ ತಾನೇ 8:30ರಿಂದ 9 ಗಂಟೆಗೆ Unacademy YouTube ಕ್ಲಾಸಲ್ಲಿ ನೀವು 15 ಪ್ರಶ್ನೋತ್ತರಗಳನ್ನು ನೋಡಿರ್ತೀರಿ. ಯಾರು ನೋಡಿಲ್ವೋ ಇನ್ಮೇಲಿಂದ 8:30ಕ್ಕೆ Unacademy YouTube ಕ್ಲಾಸಲ್ಲಿ ನನ್ನ ತರಗತಿ ಇರ್ತದೆ. ಇನ್ನು 9:15ಕ್ಕೆ ಇಲ್ಲಿ ನಾನು ತೆಗೆದುಕೊಡ್ತೀನಿ ಅಂತಕ್ಕಂಥದ್ದು. ಇನ್ನು ಸ್ಪೆಷಲ್ ಕ್ಲಾಸ್ 5:30ಕ್ಕೆ, ರೆಗ್ಯುಲರ್ ಕ್ಲಾಸ್ 7 ಗಂಟೆಗೆ ಇರ್ತದೆ ಅನ್ನುವಂಥದ್ದು. ಹಾಗಾದ್ರೆ ಇವತ್ತಿನ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ, ನೀವೇನಾದರೂ ಅನ್ಅಕಾಡೆಮಿಯಲ್ಲಿ ಇದನ್ನ Unacademy ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ರಿ ಅಂತಂದ್ರೆ ಡೈಲಿ 20 ಚಾಂಪಿಯನ್ಶಿಪ್ ಅನ್ನುವಂಥದ್ದು ಬರ್ತದೆ. ಡೈಲಿ 20 ಚಾಂಪಿಯನ್ಶಿಪ್ಪು ರಾತ್ರಿ 8ಕ್ಕೆ ಇರುತ್ತೆ. ಇದರ ಉಪಯೋಗನ ಪಡೆದುಕೊಳ್ಳಿ. ಇನ್ನು SDA FDA batch ಕೂಡ ಇದೆ, KAS batch ಕೂಡ ಇದನ್ನು ನೋಡ್ರಿ. ಇನ್ನು ನಾಳೆ ದಿವಸ 5ನೇ ತಾರೀಕು 10 ಗಂಟೆಗೆ ಬೆಳಿಗ್ಗೆ PSI ಮತ್ತು PC free mock test ಇದೆ. ಇದರ ಉಪಯೋಗ ಪಡೆದುಕೊಳ್ಳಿ ಸ್ನೇಹಿತರೆ. ಓಕೆ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ಹರ್ಷಿತಾ ಅವರೇ, ಅನುರಾಧ ಅವರೇ, PKR ಅವರೇ, ಆಮೇಲೆ ಮಂಜುನಾಥ್ ಅವರೇ, ಸುರೇಶ್, ಪದ್ಮಾವತಿ ಅವರೇ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಪ್ರಶ್ನೆಗಳು ಏನಿದಾವೆ ಆ ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಯಾವ ನದಿಯನ್ನು ಹಿರೇಹೊಳೆ ನದಿ ಎಂದು ಕರೆಯಲಾಗುತ್ತದೆ? ಈ ಕೆಳಗಿನ ಯಾವ ನದಿಯನ್ನು ಹಿರೇಹೊಳೆ ನದಿ ಎಂದು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆಗಳು ನೋಡಬಹುದು. ಆಪ್ಷನ್ ಎ ಕಾವೇರಿ ನದಿ, ಬಿ ಕೃಷ್ಣ, ಸಿ ತುಂಗಭದ್ರಾ, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಹಿರೇಹೊಳೆ ನದಿ ಅಂತ ಕರೆಸ್ಕೊಳ್ಳುವಂತಹ ನದಿ ಯಾವುದಾಗಿರ್ತದ? ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ ಇಲ್ಲಿ? ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ನೀವು ಕೂಡ ಉತ್ತರವನ್ನ ನೀಡ್ತಿದ್ರಿ. ಸೊ ಇಲ್ಲಿ ಏನಂದ್ರೆ ಕೃಷ್ಣಾ ನದಿಯನ್ನ ಹಿರೇಹೊಳೆ ನದಿ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಿರೇಹೊಳೆ ನದಿ ಅಂತ ಕರೀತಾರೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮಿಸ್ತದ. ಇದು ಬಂಗಾಳ ಕೊಲ್ಲಿಯನ್ನ ಸೇರ್ತದೆ. ಯಾವುದು? ಕೃಷ್ಣಾ ನದಿ ಅಂತಕ್ಕಂಥದ್ದು ಹಿರೇಹೊಳೆ ನದಿ ಅನ್ನುವಂತಹ ಒಂದು ಹೆಸರು ಕೂಡ ಅದಕ್ಕಿರ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಬರಪೊಳೆ. ಬರಪೊಳೆ ನದಿಯು ಡ್ಯಾಶ್ ಅಂತಕ್ಕಂಥದ್ದು. ಹಾಗಾದ್ರೆ ಬರಪೊಳೆ ನದಿ ಅನ್ನುವಂಥದ್ದು ಏನು? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಕೇರಳ ಮತ್ತು ಕರ್ನಾಟಕದಲ್ಲಿ ಹರಿಯುತ್ತದೆ, ಬಿ ಕೇರಳ ಮತ್ತು ತಮಿಳುನಾಡುಗಳಲ್ಲಿ ಹರಿಯುತ್ತದೆ, ಸಿ ಕರ್ನಾಟಕ ಮತ್ತು ತಮಿಳುನಾಡುಗಳಲ್ಲಿ ಹರಿತದ, ಇನ್ನು ಡಿ ಕೇರಳ, ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಹರಿಯುತ್ತದೆ ಅನ್ನುವಂಥದ್ದು. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ನಿಮ್ಮ ಉತ್ತರವನ್ನ ಗುರುತಿಸಬಹುದು ಇಲ್ಲಿ.
ಬರಪೊಳೆ, ಬರಪೊಳೆ ಎನ್ನುವಂಥದ್ದು. ಎಸ್, ನಮಸ್ಕಾರ ಶ್ರೀದೇವರೇ, welcome to the class. C ಅಂತ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ, ಬಟ್ ಎ ಸರಿ ಉತ್ತರ ಸ್ನೇಹಿತರೆ. ಬರಪೊಳೆ ನದಿ ಏನಿದೆಯಲ್ಲ ಕೇರಳ ಮತ್ತು ಕರ್ನಾಟಕದಲ್ಲಿ ಹರಿತದ. ಕೇರಳದ ಪಶ್ಚಿಮ ಘಟ್ಟದಲ್ಲಿ ಏನಪ್ಪಾ ಅಂದ್ರೆ ಇದು ಹುಟ್ಟುವಂಥದ್ದು. ಬರಪೊಳೆ ಹೆಸರಿನ ಅರ್ಥ ಏನಂದ್ರೆ ಬರ, ಬರ ಅಂದ್ರೆ ಕಡಿದಾದ ಅಂತ ಅರ್ಥ ಕೊಡುತ್ತಾ, ಪೊಳೆ ಅಂದ್ರೆ ಹೊಳೆ, ಹೌದಾ? ಕಡಿದಾದ ದಾರಿಯಲ್ಲಿ ಆಳವಾದ ಕಂದರದಲ್ಲಿ ಹುಟ್ಟುವಂತಹ ನದಿ ಅನ್ನುವಂತಹ ಅರ್ಥದಲ್ಲಿ ಈ ಬರಪೊಳೆ ಎನ್ನುವಂತಹ ನದಿ ಹೆಸರು ಇರುವಂತದ್ದು. ಸುಮಾರು 105 ಕಿಲೋಮೀಟರ್ ಉದ್ದ ಹರಿದು ಅರಬ್ಬಿ ಸಮುದ್ರವನ್ನ ಇದು ಸೇರ್ತದ. ಎ ಸರಿಯಾದ ಆಯ್ಕೆಯಾಗಿತ್ತು. ನೆಕ್ಸ್ಟ್ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಇನ್ನ ಗಂಡೋರಿ ನಾಲಾ ಯೋಜನೆಯು ಎಲ್ಲಿ ಕಂಡು ಬರ್ತದ? ಗಂಡೋರಿ ನಾಲಾ ಯೋಜನೆಯು ಎಲ್ಲಿ ಕಂಡು ಬರ್ತದ? ನಿಮ್ಮ ಆಯ್ಕೆಗಳು option A Raichur, B Bidar, C Shivamogga, ಇನ್ನ ಡಿ ಕಲಬುರಗಿ. ಸೊ ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ಗಂಡೋರಿ ನಾಲಾ ಯೋಜನೆ ಕಂಡು ಬರುತ್ತಾ ಇರುವಂತಹ ಕ್ಷೇತ್ರ ರಾಯಚೂರು, ಬೀದರ್, ಶಿವಮೊಗ್ಗ, ಕಲಬುರಗಿ ಅಂತ ಇದೆ. ನಿಮ್ಮ ಉತ್ತರ ಯಾವುದಿಲ್ಲಿ? ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಕಲಬುರ್ಗಿ ಅಂತಕ್ಕಂಥದ್ದಾಗಿರುತ್ತೆ. ಕಲ್ಯಾಣ ಕರ್ನಾಟಕದ ಒಂದು ಭಾಗ ಅಲ್ವಾ ಕಲಬುರ್ಗಿ. ಗಂಡೋರಿ ನಾಲೆ ಏನಿದೆಲ್ಲ ಬೆಣ್ಣೆತೊರೆ ನದಿಯ ಉಪನದಿ ಆಗಿರ್ತದೆ. ಯಾವ ನದಿ? ಬೆಣ್ಣೆತೊರೆ ಅನ್ನುವಂತಹ ನದಿಯ ಉಪನದಿ ಗಂಡೋರಿ ನದಿ ಆಗಿರ್ತದೆ. ಇದಕ್ಕೆ ಕಲಬುರ್ಗಿ ಜಿಲ್ಲೆಯಲ್ಲಿ ಏನ್ ಮಾಡಿದ್ರೆ ಒಂದು ಅಣೆಕಟ್ಟೆಯನ್ನ ನಿರ್ಮಿಸಿದ್ದಾರೆ. ಸೊ ಡಿ ಸರಿಯಾದ ಆಯ್ಕೆ ಆಗಿತ್ತು. ಕೆಲವರು ಎ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಡ್ತಾ ಇದ್ರಿ, ಬಟ್ ಡಿ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು ಸ್ನೇಹಿತರೆ, ಕರ್ನಾಟಕದ ಅತಿ ದೊಡ್ಡ ಜಲಾಶಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಎರಡು, ಕರ್ನಾಟಕದ ಎರಡನೇ ಅತಿ ದೊಡ್ಡ ಜಲಾಶಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಹಾಗಾದ್ರೆ ನಿಮ್ಮ ಸರಿಯಾದ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಕರ್ನಾಟಕದ ಅತಿ ದೊಡ್ಡ ಜಲಾಶಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಕರ್ನಾಟಕದ ಎರಡನೇ ಅತಿ ದೊಡ್ಡ ಜಲಾಶಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತದಂತ ಎರಡು ಹೇಳಿಕೆಗಳಿದಾವೆ. ಬಟ್ ಸರಿಯಾದ ಆಯ್ಕೆ ಬಿ ಮಾತ್ರ ಸರಿ ಸ್ನೇಹಿತರೆ. ಅಂದರೆ ಒಂದನೇ ಹೇಳಿಕೆ ಮಾತ್ರ ಸರಿ. ಕರ್ನಾಟಕದ ಅತಿ ದೊಡ್ಡ ಜಲಾಶಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಎನ್ನುವಂಥದ್ದು. ಕರ್ನಾಟಕದ ಅತಿ ದೊಡ್ಡ ಜಲಾಶಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದ್ದು ಲಿಂಗನಮಕ್ಕಿ ಅಣೆಕಟ್ಟೆಯನ್ನ ಶರಾವತಿ ನದಿಗೆ ನಿರ್ಮಿಸಲಾಗಿದೆ. ಇನ್ನು ಕರ್ನಾಟಕದ ಎರಡನೇ ಅತಿ ದೊಡ್ಡ ಜಲಾಶಯ ಏನಿದೆಯಲ್ಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದ. ಸೂಫಾ ಅಣೆಕಟ್ಟು ಏನಿದೆಯಲ್ಲ ಈ ಒಂದು ಸೂಫಾ ಅಣೆಕಟ್ಟೆಯನ್ನ ಕಾಳಿ ನದಿಗೆ ನಿರ್ಮಿಸಲಾಗಿದೆ.
ಓಕೆ, ಎಸ್ ಸುರೇಶ್ ಅವರೇ, ಉಪನದಿಗಳು, ನದಿಗಳು, ಉಪನದಿಗಳು ಅವುಗಳ ಒಂದು ಮಾಹಿತಿ ಅಂತಕ್ಕಂಥದ್ದು, ಅದರ ಬಗ್ಗೆ ಪ್ರಶ್ನೆಗಳಿವೆ. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಕರ್ನಾಟಕದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳಿದಾವೆ. ಆ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನ ನೀವು ಹೊಂದಿಸಬೇಕು ಅಂತಕ್ಕಂಥದ್ದು. ಪಟ್ಟಿ 1 ಮತ್ತು ಪಟ್ಟಿ 2 ಕಾಣ್ತಿದ್ರಿ. ಒಂದನೇದು ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ, 2 ನಾಗಜರಿ ಪವರ್ ಹೌಸ್, 3 ಕದ್ರಾ ಅಣೆಕಟ್ಟು ಪವರ್ ಹೌಸ್, ಇನ್ನು 4 ವರಾಹಿ ಹೈಡ್ರೋ ಪವರ್ ಹೌಸ್. ಹಾಗಾದ್ರೆ ಇಲ್ಲಿ ಪಟ್ಟಿ 2ರಲ್ಲಿ ನೋಡ್ರಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಉತ್ತರ ಕನ್ನಡ, ದಾಂಡೇಲಿ ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಯಾವ್ದಾಗಿರ್ತದ ಸ್ನೇಹಿತರೆ? ಓಕೆ, ಸೊ ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಇಲ್ಲಿ ಸಿ ಸರಿಯಾದ ಉತ್ತರವಾಗಿತ್ತು, ಸಿ ಆಪ್ಷನ್ ಸಿ ಅಂತಕ್ಕಂಥದ್ದು. ಓಕೆ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ ಏನಿದೆ ಅದು ಶಿವಮೊಗ್ಗದಲ್ಲಿ ಕಂಡುಬರ್ತದೆ ಅನ್ನುವಂಥದ್ದು. ಇನ್ನ ನಾಗಜರಿ ಪವರ್ ಹೌಸ್ ಅಂತಕ್ಕಂಥದ್ದು ಏನಿದೆಯಲ್ಲ ಅದು ದಾಂಡೇಲಿಯಲ್ಲಿ ಕಂಡು ಬರ್ತದ. ಕದ್ರಾ ಅಣೆಕಟ್ಟು ಪವರ್ ಹೌಸ್ ಏನಿದೆಯಲ್ಲ ಅದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದ. Varahi hydro power house Shivamogga ಜಿಲ್ಲೆಯಲ್ಲಿ. ಹಾಗಾಗಿ ಆಪ್ಷನ್ ಸಿ ಸರಿ ಉತ್ತರವಾಗಿತ್ತು. ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ತಪ್ಪಾಗಿದೆ ಅನ್ನೋದನ್ನು ಗುರುತಿಸಬೇಕು ಸ್ನೇಹಿತರೆ. ಯಾವುದು ತಪ್ಪಾಗದ? ನಿಮ್ಮ ಆಯ್ಕೆಗಳು: ಭತ್ತದ ವೈಜ್ಞಾನಿಕ ಹೆಸರು ಒರೈಸಾ ಸಟೈವಾ, ಬಿ ಜೋಳದ ವೈಜ್ಞಾನಿಕ ಹೆಸರು ಸೋರ್ಗಾಮ್ ವಲ್ಗರೆ, ಸೋರ್ಗಾಮ್ ವಲ್ಗರೆ. ಇನ್ನು 3 ರಾಗಿಯ ವೈಜ್ಞಾನಿಕ ಹೆಸರು ಗಾಸಿಪಿಯಂ. ಇನ್ನು 4 ಕಬ್ಬಿನ ವೈಜ್ಞಾನಿಕ ಹೆಸರು ಸಕ್ಯಾರಾಮ್ ಅಫಿಸಿನೇರಮ್. ಹಾಗಾದ್ರೆ ಯಾವ್ದು ತಪ್ಪಾಗದ ಅದನ್ನು ಗುರುತಿಸ್ರಿ. ಯಾವ್ದು ತಪ್ಪಾಗಿದೆ ಅದನ್ನು ಗುರುತಿಸ್ರಿ. ಓಕೆ, ಇಲ್ಲಿ ತಪ್ಪಾಗಿರುವಂಥದ್ದು ಅಂದ್ರೆ ಅದು ಸಿ ಆಗಿರ್ತದ. ರಾಗಿ ವೈಜ್ಞಾನಿಕ ಹೆಸರು ಗಾಸಿಪಿಯಂ ಅಲ್ಲ, ಗಾಸಿಪಿಯಂ ಹತ್ತಿದು, ಹೌದಾ? ಹತ್ತಿಯ ವೈಜ್ಞಾನಿಕ ಹೆಸರು ಗಾಸಿಪಿಯಂ. ರಾಗಿಯ ವೈಜ್ಞಾನಿಕ ಹೆಸರು ಎಲಿಯುಸಿನ್ ಕೋರ್ಕಾನ್ ಎನ್ನುವಂಥದ್ದು ನೆನ್ಪಿಡ್ರಿ. ಎಲಿಯುಸಿನ್ ಕೋರ್ಕಾನ್. ಸೈಂಟಿಫಿಕ್ಸ್ ನೇಮ್ಸ್ ಕೂಡ ಕೇಳ್ತಾ ಇರ್ತಾನೆ, ಅವುಗಳನ್ನ ನೆನ್ಪಿಡ್ರಿ. ಎಲಿಯುಸಿನ್ ಕೋರ್ಕಾನ್ ರಾಗಿ ವೈಜ್ಞಾನಿಕ ಹೆಸರು. ಭತ್ತದ್ದು ಒರೈಸಾ ಸಟೈವಾ, ಜೋಳದ್ದು ಸೋರ್ಗಾಮ್ ವಲ್ಗರೆ, ಆಮೇಲೆ ಕಬ್ಬಿನದು ಸಕ್ಯಾರಂ ಅಫಿಸಿನೇರಂ. ಮ್ಯಾಂಜಿಫೆರಾ ಇಂಡಿಕಾ ಅಂತ ಬರುತ್ತೆ, ಮ್ಯಾಂಜಿಫೆರಾ ಇಂಡಿಕಾ ಇದು ಮಾವಿಂದಾಗಿರ್ತದೆ.
ಮಾವು, ಆಮೇಲೆ ಫೆಲಿಸ್ ಟೈಗ್ರಿಸ್, ಫೆಲಿಸ್ ಲಿಯೋ, ಇವೆಲ್ಲ ಇವ್ ನೆನ್ಪಿಡ್ರಿ. ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಮುಂದಿಂದು ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಬೇಕು ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ 1, ಕರ್ನಾಟಕವು ಪುಷ್ಪ ಕೃಷಿಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಕರ್ನಾಟಕವು ಪುಷ್ಪ ಕೃಷಿಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. 2, ಕರ್ನಾಟಕವು ಹಾಲಿನ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಕರ್ನಾಟಕವು ಹಾಲಿನ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಹಾಗಾದರೆ ಈ ಎರಡೂ ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವುದು? ನಿಮ್ಮ ಸರಿಯಾದ ಆಯ್ಕೆ ಯಾವುದು? ಕರ್ನಾಟಕ ಪುಷ್ಪ ಕೃಷಿಯಲ್ಲಿ ಮೊದಲನೇ ಸ್ಥಾನ, ಇನ್ನು ಹಾಲಿನ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನ ಅಂತಿದೆ. ಸೊ ಕರೆಕ್ಟ್ ಉತ್ತರ ಏನು ಅಂದ್ರೆ ಆಪ್ಷನ್ ಎ ಆಗಿರ್ತದೆ, ಎರಡು ಕೂಡ ಸರಿ. ಪುಷ್ಪ ಕೃಷಿ ಏನಂತ ಕರೀತಾರೆ? ಆ ಪುಷ್ಪ ಕೃಷಿಯ ವೈಜ್ಞಾನಿಕ ಅಧ್ಯಯನವನ್ನ ಫ್ಲೋರಿಕಲ್ಚರ್ ಅಂತ ಕರೀತಾರೆ. ಪುಷ್ಪ ಕೃಷಿಯ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದೇ ಫ್ಲೋರಿಕಲ್ಚರ್ ಆಗಿರ್ತದ. ರಾಷ್ಟ್ರೀಯ ಪುಷ್ಪ ಕೃಷಿ ಮಂಡಳಿ ಏನಿದೆಲ್ಲ ಕರ್ನಾಟಕದಲ್ಲಿ ಪುಷ್ಪೋದ್ಯಮವನ್ನ ಸ್ಥಾಪನೆ ಮಾಡಲು ಶೈತ್ಯಾಗಾರ ಸೌಲಭ್ಯವನ್ನು ಕೂಡ ಒದಗಿಸಲು ಸಹಾಯಧನವನ್ನ ನೀಡಿರ್ತದೆ. ಓಕೆ, ಹಾಗಾಗಿ 1 ಮತ್ತು 2 ಕೂಡ ಸರಿಯಾಗಿರ್ತದೆ ಅನ್ನುವಂಥದ್ದು. ಇನ್ನು ಕರ್ನಾಟಕದ ಹಾಲಿನ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನ ಪಡ್ಕೊಂಡಿರ್ತದೆ. ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರೆ KMF ಅಂತ ಕರಿತೀವಲ್ಲ, ಹೌದಾ? ಸೊ ಅದು ಪ್ರಮುಖವಾಗಿರುವಂಥದ್ದು ಎರಡನೇ ಸ್ಥಾನ ಅಂತ ಹೇಳ್ತೀವಿ ನಮ್ಮ ಭಾರತದಲ್ಲಿ. ಮೊದಲನೇ ಸ್ಥಾನದಲ್ಲಿರುವಂಥದ್ದು ಗುಜರಾತ್ ಎಂದು ಸ್ನೇಹಿತರೆ. ಗುಜರಾತಿನ ಹಾಲಿನ ಉತ್ಪಾದನಾ ಕೇಂದ್ರ ಅದು ಭಾರತದಲ್ಲೇ ಮೊದಲನೇ ಸ್ಥಾನ. ಅಲ್ಲಿ ಅಮೂಲ್ ಅಂತ ನೋಡಿರ್ತೀರಿ ನೀವು, ಅಮೂಲ್ ಕೇಳಿರ್ತೀರ. ಅಮೂಲ್ ಏನಪ್ಪಾ ಅಂದ್ರೆ ಅವರ ಒಂದು ಬ್ರ್ಯಾಂಡ್ ಆಗಿರ್ತದೆ. KMF ಯಾವುದು? ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಂತ ಕರಿತೀವಿ. ಇವ್ರದ್ದು ಯಾವುದು ಅಂತಂದ್ರೆ ನಂದಿನಿ ಆಗಿರ್ತದೆ. ನಂದಿನಿ ಅನ್ನೋದು ಇವ್ರ ಬ್ರ್ಯಾಂಡ್. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸ್ರಿ ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ 1 ಸ್ನೇಹಿತರೆ, 1959ರಲ್ಲಿ ಭಾರತದಲ್ಲಿ ದೂರದರ್ಶನ ಆರಂಭವಾಯಿತು. 2, ಕಲಬುರ್ಗಿ ಕರ್ನಾಟಕದಲ್ಲಿ ಮೊದಲ ದೂರದರ್ಶನ ಪ್ರಸಾರ ಕೇಂದ್ರವಾಗಿತ್ತು. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ? ಎರಡು ಹೇಳಿಕೆಗಳಿದಾವೆ, ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಏನು? ಉತ್ತರವನ್ನ ಗುರುತಿಸಬಹುದು. ಓಕೆ, ಇಲ್ಲಿ ಸರಿಯಾದ ಉತ್ತರವನ್ನ ನೋಡೋಣ. 1 ಮತ್ತು 2 ಕೂಡ ಸರಿ ಅಂತಕ್ಕಂಥದ್ದು ಸ್ನೇಹಿತರೆ. ಸೊ ಭಾರತದಲ್ಲಿ ದೂರದರ್ಶನ ಆರಂಭವಾಗಿದ್ದು 1959ರಲ್ಲಿ. ಕಲಬುರಗಿ ಏನಿದೆಲ್ಲ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇದಾಗಿ ದೂರದರ್ಶನದ ಒಂದು ಪ್ರಸಾರ ಕೇಂದ್ರವಾಗಿತ್ತು. 1977ರ ಸೆಪ್ಟೆಂಬರ್ 3ರಂದು ನಮ್ಮ ಒಂದು ಕಲಬುರಗಿಯಲ್ಲಿ ಇದು ದೂರದರ್ಶನ ಉದ್ಘಾಟನೆಗೊಳ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಆಕಾಶವಾಣಿ ಆಲ್ ಇಂಡಿಯಾ ರೇಡಿಯೋ ಏನಿದೆಯಲ್ಲ, ಆಲ್ ಇಂಡಿಯಾ ರೇಡಿಯೋ ಕರ್ನಾಟಕದಲ್ಲಿ ಮೊದಲು ಆರಂಭವಾಗಿದ್ದು ಎಲ್ಲಿ? ನಿಮ್ಮ ಆಯ್ಕೆಗಳು Davanagere, B Mysuru, C Dharwad and D Belagavi. ನಿಮ್ಮ ಉತ್ತರ ಯಾವುದು? ರಜನಿ ಅವರೇ, ಸಮಾಸಗಳ ಬಗ್ಗೆ ಒಂದು ಕ್ಲಾಸ್ ಮಾಡಿರಿ ಅಂತ ಹೇಳ್ತಿದ್ರೆ, ಇನ್ ಫ್ಯೂಚರ್ ಒಳಗೆ ನಾನು ಲೈವ್ ಕ್ಲಾಸ್ ಅಂತ ಅಥವಾ ರೆಕಾರ್ಡ್ ಕ್ಲಾಸ್ ನೀವು ಕೇಳಿ. ಸೊ ರೆಕಾರ್ಡ್ ಅಂತ ಆಗಿದ್ರೆ ಈಗಾಗಲೇ ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ಸಮಾಸಗಳ ಬಗ್ಗೆ 2 ಪಾರ್ಟ್ ಮಾಡಿದ್ದೀನಿ, ಭಾಗ 1 ಭಾಗ 2 ಮಾಡಿದ್ದೀನಿ, ಅದನ್ನು ನೋಡ್ರಿ. ಇಲ್ಲ ಲೈವ್ ಕ್ಲಾಸ್ ನಿಮಗೆ ಬೇಕು ಅಂತಂದ್ರೆ ಇನ್ ಫ್ಯೂಚರ್ ಒಳಗೆ ನಾನು ಮಾಡ್ತೀನಿ. ಲೈವ್ ಅಥವಾ ರೆಕಾರ್ಡ್ ಆಗಿದ್ರೆ ಈಗಾಗಲೇ ಆಗಿದೆ, ಅದನ್ನು ನೋಡ್ಕೋಬಹುದು. ಸೊ ಇಲ್ಲಿ ಬಿ ಮತ್ತು ಸಿ ಅಂತೆಲ್ಲ ಕೊಡ್ತಿದ್ರಿ. ಆಕಾಶವಾಣಿ ಆಲ್ ಇಂಡಿಯಾ ರೇಡಿಯೋ ಏನಿದೆ ಅಲ್ಲ, ಕರ್ನಾಟಕದಲ್ಲಿ ಮೊದಲು ಆರಂಭವಾಗಿದ್ದು ಮೈಸೂರಿನಲ್ಲಿ. ಆಪ್ಷನ್ ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಸಿ ಅಲ್ಲ ಸ್ನೇಹಿತರೆ, ಧಾರವಾಡ ಅಲ್ಲ, ಅದು ಮೈಸೂರು. 1935ರಲ್ಲಿ ಡಾಕ್ಟರ್ MV Gopalaswamy ಏನ್ ಮಾಡ್ತಾರೆ, ಇದನ್ನ ಆರಂಭಿಸಿರ್ತಾರೆ. ನಂತರ ಏನಾಗತ್ತ, 1941ರಲ್ಲಿ ಅದು ರಾಜ್ಯ ಸರ್ಕಾರ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತದೆ. ಓಕೆ, ಸೊ ಏನಂತಂದ್ರೆ ಮೈಸೂರು ಸರಿ ಉತ್ತರವಾಗಿತ್ತು, ಮೈಸೂರು. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಯಾವುದನ್ನು ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕೂಡ ಕರೀತಾರೆ? ಈ ಕೆಳಗಿನ ಯಾವುದನ್ನು ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕರೀತಾರೆ? ಸೊ ನಿಮ್ಮ ಆಯ್ಕೆ ಯಾವುದು? ಸೇಲಂ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ. ಓಕೆ, ಲೈವ್ ಅಂತಿದ್ರಿ. ಓಕೆ, ಇನ್ನು ಬಿ ದುರ್ಗಾಪುರ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸಿ ಜಿಂದಾಲ್ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಇನ್ನು ಡಿ ಬೊಕಾರೋ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ. ನಿಮ್ಮ ಆಯ್ಕೆ ಯಾವುದು? ಓಕೆ, ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕರೀತಾರೆ ಯಾವುದನ್ನ ಅಂತಂದ್ರೆ ಬೊಕಾರೋ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನ. ಆಪ್ಷನ್ ಡಿ ಸರಿಯಾದ ಆಯ್ಕೆ ಆಗಿತ್ತು ಸ್ನೇಹಿತರೆ. ಈಗ ಇದನ್ನ ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕರೀಲು ಪ್ರಮುಖ ಕಾರಣ ಅಂತಂದ್ರೆ ಈ ಒಂದು ಉಕ್ಕಿನ ಕಾರ್ಖಾನೆಯಲ್ಲಿ ಬಳಸಿರುವಂತಹ ಎಲ್ಲ ಯಂತ್ರೋಪಕರಣಗಳು, ಸಲಕರಣೆಗಳು ಭಾರತದಲ್ಲೇ ತಯಾರಿಸಲ್ಪಟ್ಟಿದ್ದಾವೆ. ಆದ್ರಿಂದ ಏನ್ ಮಾಡ್ತಾರೆ, ಇದನ್ನ ಸ್ವದೇಶಿ ಉಕ್ಕಿನ ಕಾರ್ಖಾನೆ ಅಂತ ಕರೆಯಲಾಗ್ತದ. ಸೊ ಇದು ರಷ್ಯಾದ ಒಂದು ಸಹಾಯ ಅಥವಾ ಬೆಂಬಲದೊಂದಿಗೆ ಏನಪ್ಪಾ ಅಂದ್ರೆ ನಡೀತಾ ಇರುವಂತದ್ದು. ಜಾರ್ಖಂಡ್ನ ಬೊಕಾರೋದಲ್ಲಿ ಇದು ಕಂಡು ಬರುತ್ತೆ. ಜಾರ್ಖಂಡ್ ರಾಜ್ಯದ ಬೊಕಾರೋದಲ್ಲಿ ಈ ಒಂದು ಉಕ್ಕಿನ ಕಾರ್ಖಾನೆಯನ್ನ ಕಾಣ್ತೀವಿ. ಇನ್ನ ಅಕ್ಟೋಬರ್ 2, 1977ರಲ್ಲಿ ಈ ಒಂದು ಕಾರ್ಖಾನೆ ಸ್ಥಾಪನೆ ಆಗಿತ್ತು. ಅಕ್ಟೋಬರ್ 2, 1977ರಲ್ಲಿ. ಯಂತ್ರೋಪಕರಣ, ಯಂತ್ರ ಅದಕ್ಕೆ ಉಪಕರಣ, ಉಪಕರಣ ಯಾವ ಸಂಧಿ ಹೇಳಿ? ಯಂತ್ರ ಅದಕ್ಕೆ ಉಪಕರಣ, ಯಂತ್ರೋಪಕರಣ ಅನ್ನೋದು ಅಕಾರ, ಉಕಾರ, ಓಕಾರ ಅಲ್ವಾ? ಹಾಗಾಗಿ ಇದನ್ನೇನು ಕರಿಬೋದು ನಾವು? ಗುಣಸಂಧಿ, ಗುಣಸಂಧಿ ಅಲ್ವಾ? ನೆಕ್ಸ್ಟ್ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಸೇಲಂ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯು ಸಂಬಂಧಿಸಿರುವುದು ಈ ಕೆಳಗಿನ ಯಾವ ರಾಜ್ಯಕ್ಕೆ? ಸೇಲಂ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯು ಸಂಬಂಧಿಸಿರುವುದು ಈ ಕೆಳಗಿನ ಯಾವ ರಾಜ್ಯಕ್ಕೆ? ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಆಯ್ಕೆಗಳು option A Andhra Pradesh, B Rajasthan, C Tamil Nadu, D Kerala. So ನಿಮ್ಮ ಆಯ್ಕೆ ಯಾವುದಿಲ್ಲಿ? ಹರ್ಷಿತಾ ಅವರೇ, ಹೇಗೆ ಸ್ವದೇಶಿ ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಅಲ್ಲಿ ಆ ಒಂದು ಕಾರ್ಖಾನೆಯಲ್ಲಿ ಬಳಸಿರುವಂತಹ ಎಲ್ಲ ಯಂತ್ರೋಪಕರಣಗಳು ಭಾರತದಲ್ಲೇ ತಯಾರಾಗಿರುವಂತವುಗಳಾಗಿದ್ದು ಹಾಗಾಗಿ ಸ್ವದೇಶಿ ಅಂತ ಅದನ್ನ ಹೇಳ್ತಾರೆ. ಸೊ ಇಲ್ಲಿ ಈ ಒಂದು ಸೇಲಂ ಉಕ್ಕಿನ ಮತ್ತು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಕಂಡು ಬರುವಂತದ್ದು ಎಲ್ಲಿ ಅನ್ನೋದಕ್ಕೆ ಉತ್ತರ ತಮಿಳುನಾಡಲ್ಲಿ ಕಂಡು ಬರ್ತದ. ಆಪ್ಷನ್ ಸಿ ಸರಿಯಾದ ಉತ್ತರ. 1982ರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಇದು ಭದ್ರಾವತಿ, ನಮ್ಮ ಕರ್ನಾಟಕದಲ್ಲಿರುವಂತಹ ಭದ್ರಾವತಿ ಉಕ್ಕಿನ ಕಾರ್ಖಾನೆಯ ನಂತರ ದಕ್ಷಿಣ ಭಾರತದಲ್ಲಿ ಸ್ಥಾಪನೆಯಾಗಿರುವಂತಹ ಎರಡನೇ ಉಕ್ಕಿನ ಕಾರ್ಖಾನೆ. ಹಾಗಾದ್ರೆ ದಕ್ಷಿಣ ಭಾರತದಲ್ಲಿ ಸ್ಥಾಪನೆಯಾದ ಮೊಟ್ಟ ಮೊದಲ ಉಕ್ಕಿನ ಕಾರ್ಖಾನೆ ಅಂದ್ರೆ ಅದು ನಮ್ಮ ಕರ್ನಾಟಕದ ಹೆಮ್ಮೆ ಭದ್ರಾವತಿ ಉಕ್ಕಿನ ಕಾರ್ಖಾನೆ ಅಂತಕ್ಕಂಥದ್ದು. ಇನ್ನ ತಮಿಳುನಾಡಿನ ಈ ಒಂದು ಸೇಲಂ ಉಕ್ಕಿನ ಕಾರ್ಖಾನೆಯ ವಿಶೇಷತೆ ಅಂತಂದ್ರೆ ಇಲ್ಲಿ ತುಕ್ಕುರಹಿತವಾದಂತಹ ಉಕ್ಕನ್ನ ತಯಾರು ಮಾಡ್ತಾರೆ ಅನ್ನುವಂಥದ್ದು. ಫ್ರೆಂಚರು ಏನ್ ಅಂತಂದ್ರೆ ಈ ಒಂದು ತಂತ್ರಜ್ಞಾನವನ್ನ ಇಲ್ಲಿ ಅಳವಡಿಸಿಕೊಳ್ಳಲಾಗಿದೆ, ಫ್ರೆಂಚರ ತಂತ್ರಜ್ಞಾನವನ್ನ. ಇನ್ನು ಇದೊಂದು ಸಾರ್ವಜನಿಕ ಒಡೆತನದ ಕಾರ್ಖಾನೆಯಾಗಿದ್ದು ತಮಿಳುನಾಡಿನ ಸೇಲಂ ಬಳಿ ಕಂಡುಬರ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಮುಂದಿನ ಪ್ರಶ್ನೆಗಳಿವೆ, ಅವುಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಅನ್ಅಕಾಡೆಮಿಯಲ್ಲಿ ಏನಪ್ಪಾ ಅಂದ್ರೆ ನೀವು ಕೂಡ ಟಾಪ್ ಎಜುಕೇಟರ್ಸ್, ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದು. ಓಕೆ, 7 ಗಂಟೆಗೆ ನನ್ನ ಪ್ಲಸ್ ತರಗತಿ, 5:30ಕ್ಕೆ ಸ್ಪೆಷಲ್ ಕ್ಲಾಸು, ಫ್ರೀ ಕ್ಲಾಸ್ ಇರುತ್ತೆ. ನೀವೆಲ್ಲರೂ ಕೂಡ ಜಾಯ್ನ್ ಆಗ್ಬೋದು. ಉಳಿದ ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ, ಅವರು ಕೂಡ ಜಾಯ್ನ್ ಆಗ್ಬೋದು. ಅನ್ಅಕಾಡೆಮಿಯಲ್ಲಿ ನೀವು ಎಲ್ಲಾ ತರಗತಿಗಳನ್ನ ನೋಡಬಹುದು, ಎಲ್ಲ ಎಜುಕೇಟರ್ಸು, ಕೇವಲ ನಾನೊಂದೇ ಅಲ್ಲ, ಜೊತೆಗೆ ಟೆಸ್ಟ್ಗಳು ಏನಪ್ಪಾ ಅಂದ್ರೆ ಮೆಂಟರ್ಶಿಪ್ಪು ಎಲ್ಲ ಕೂಡ ನಿಮ್ಗೆ ದೊರೀತದ. ಹೇಗೆ ಜಾಯ್ನ್ ಆಗೋದು? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡ ನಂತರ ಏನ್ ಮಾಡ್ರಿ, RCC10 ಅಂತ ರೆಫರ್ ಕೋಡನ್ನ ಯೂಸ್ ಮಾಡ್ರಿ. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ತರ ಪೇಜ್ ಓಪನ್ ಆಗುತ್ತೆ. Have refer ಕೋಡಲ್ಲಿ RCC10 ಅಂತ ಹಾಕೊಂಡು ಅಪ್ಲೈ ಕೊಡಿ ಸ್ನೇಹಿತರೆ. ಓಕೆ, ನಂತರದಲ್ಲಿ 10% ಆಫರ್ ಅಂತ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡ್ತೀರಾ. ನಂತರದಲ್ಲಿ ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಇರುತ್ತೆ, ಇದನ್ನು ಓದ್ಕೊಳ್ಳಿ, ಅವಾಗ ಇನ್ನಷ್ಟು ನಿಮ್ಗೆ ಡಿಸ್ಕೌಂಟ್ ಸಿಗುತ್ತಾ. ಇನ್ನು EMI ಬೇಕಾದ್ರೆ ಇದನ್ನ ಚೂಸ್ ಮಾಡ್ರಿ, ಈ ತರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ್ದಾದ್ರು ಒಂದು ಕಾರ್ಡ್ ಯೂಸ್ ಮಾಡಿ ನೀವು EMI ಮೂಲಕ ಜಾಯ್ನ್ ಆಗ್ಬೋದು. ಇಲ್ಲ ಫುಲ್ ಪೇಮೆಂಟ್ ಮಾಡೋಂಗಿದ್ರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ರಿ. ನಿಮಗೆ ಡೌಟ್ಸ್ಗಳಿದ್ರೆ 7019 7019820870 ಇದಕ್ಕೆ ನೀವು ಏನಪ್ಪಾ ಅಂದ್ರೆ ಕರೆ ಅಥವಾ ಮೆಸೇಜ್ ಮಾಡ್ಬೋದು.
ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಜಿಂದಾಲ್ ವಿಜಯನಗರ ಉಕ್ಕಿನ ನಿಗಮವು, ಜಿಂದಾಲ್ ವಿಜಯನಗರ ಉಕ್ಕಿನ ನಿಗಮವು ಕಂಡು ಬರುವುದು ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ? ಸೊ ನಿಮ್ಮ ಉತ್ತರ ಯಾವುದು? ಆಯ್ಕೆಗಳು option A Shivamogga, B Chikkamagaluru, C Ballari, D Hassan. So ನಿಮ್ಮ ಉತ್ತರ ಯಾವುದು? ನಿಮ್ಮ ಆಯ್ಕೆಗಳನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ? ಜಿಂದಾಲ್ ವಿಜಯನಗರ ಉಕ್ಕಿನ ನಿಗಮ ಏನಿದೆಲ್ಲ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಎನ್ನುವಂಥದ್ದು ಸ್ನೇಹಿತರ. ಆಪ್ಷನ್ ಸಿ ಸರಿ ಉತ್ತರವಾಗಿತ್ತು. ಕರ್ನಾಟಕದ ಬಳ್ಳಾರಿಯ ಹೊಸಪೇಟೆಯ ತೋರಣಗಲ್ ನಲ್ಲಿ ಈ ಒಂದು ನಿಗಮ ಕಂಡು ಬರ್ತದ. ಇದು ಕೋರೆಕ್ಸ್ ಎನ್ನುವಂತಹ ನವೀನ ತಂತ್ರಜ್ಞಾನವನ್ನ ಬಳಕೆ ಮಾಡ್ತದೆ ಅಂತ ಹೇಳಲಾಗುತ್ತ. ಕರ್ನಾಟಕದ ಅತಿ ದೊಡ್ಡ ಉದ್ಯಮ ಈ ಒಂದು ಉಕ್ಕಿನ ಉದ್ಯಮ ಎನ್ನುವಂಥದ್ದು. ಇದಕ್ಕೆ ಹೊಸಪೇಟೆಯ ವಲಯಗಳಿಂದ ಕಬ್ಬಿಣದ ಅದಿರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಆದ್ರೆ ಇದು ಖಾಸಗಿ ಒಡೆತನದ ಒಂದು ಕಂಪನಿ. ಜಿಂದಾಲ್ ಕಂಪನಿ ಏನಿದೆಲ್ಲ ಇದು ಖಾಸಗಿ ಒಡೆತನದ ಕಂಪನಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸ್ರಿ ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ 1, ದಾವಣಗೆರೆ ಕರ್ನಾಟಕದ ಮ್ಯಾಂಚೆಸ್ಟರ್. ಇನ್ನ 2, ಕಾನ್ಪುರ್ ಉತ್ತರ ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಅಥವಾ ಆಯ್ಕೆಗಳು ಯಾವುದು? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಯಾವುದು? ದಾವಣಗೆರೆಯನ್ನ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ, ಕಾನ್ಪುರನ್ನ ಉತ್ತರ ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಎರಡು ಕೂಡ ಸರಿ. ಮುಂಬೈ ಭಾರತದ ಮ್ಯಾಂಚೆಸ್ಟರ್ ಆಗಿರ್ತದ ಅಲ್ವಾ? ಸೊ ಸಿ ಎರಡು ಕೂಡ ಸರಿಯಾದ ಉತ್ತರವಾಗಿದ್ದು ಇಲ್ಲಿ. ನೆಕ್ಸ್ಟ್ ಬನ್ನಿ ಮುಂದಿನ ಪ್ರಶ್ನೆ. ಭಾರತವು ಉಣ್ಣೆ ಉತ್ಪಾದನೆಯಲ್ಲಿ ಯಾವ ಸ್ಥಾನವನ್ನ ಪಡೆದುಕೊಂಡಿದೆ? ನಮ್ಮ ಭಾರತ ದೇಶ ಉಣ್ಣೆ ಉತ್ಪಾದನೆಯಲ್ಲಿ ಯಾವ ಸ್ಥಾನವನ್ನ ಪಡೆದುಕೊಂಡಿದೆ ಅಂತಕ್ಕಂಥದ್ದು. ಸೊ ಆಯ್ಕೆಗಳನ್ನು ನೋಡೋಣ. ಆಪ್ಷನ್ ಎ ಮೊದಲನೇ ಸ್ಥಾನ, ಬಿ 2, ಸಿ ನಾಲ್ಕನೇ ಸ್ಥಾನ, ಡಿ ಎಂಟನೇ ಸ್ಥಾನ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಆಯ್ಕೆ ಯಾವುದು? ಹಿಂದಿನ ಪ್ರಶ್ನೆಗೆ ಆಪ್ಷನ್ ಎ ಅಂತ ಬಹಳ ಜನ ಕೊಟ್ರಿ, ಬಟ್ ಸರಿ, ಎರಡು ಕೂಡ ಸರಿಯಲ್ಲಿ ಅಲ್ವಾ? ಸೊ ಇಲ್ಲಿ ಉಣ್ಣೆ ಉತ್ಪಾದನೆಯಲ್ಲಿ ನಮ್ಮ ಭಾರತ ದೇಶದ ಸ್ಥಾನ ಅಂತಂದ್ರೆ ಅದು 8ನೇ ಸ್ಥಾನ ಸ್ನೇಹಿತರೆ, 8ನೇ ಸ್ಥಾನದಲ್ಲಿದೆ. ಜಗತ್ತಿನಲ್ಲೇ ಉಣ್ಣೆ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾದಲ್ಲಿ ಅತಿ ಒಂದು ಉತ್ಕೃಷ್ಟವಾದ ಉಣ್ಣೆಯನ್ನ ಏನಪ್ಪಾ ಅಂದ್ರೆ ಉತ್ಪಾದನೆ ಮಾಡಲಾಗ್ತದೆ ಅನ್ನುವಂಥದ್ದು. 2ನೇ ಸ್ಥಾನ ಚೀನಾ ಪಡ್ಕೊಂಡಿದ, ಮೂರನೇದು ನ್ಯೂಜಿಲ್ಯಾಂಡ್, ನಾಲ್ಕನೇದು ಅರ್ಜೆಂಟೈನಾ ಆಗಿರ್ತದ, ಐದನೇದು ಟರ್ಕಿ ಸ್ನೇಹಿತರೆ, ಆರನೇದು ಇರಾನ್, ಏಳನೇದು UK United Kingdom ಅಂತ ಕರಿತೀವಿ. ಇನ್ನ ನಮ್ಮ ಭಾರತ ದೇಶ ಉಣ್ಣೆ ಉತ್ಪಾದನೆಯಲ್ಲಿ 8ನೇ ಸ್ಥಾನದಲ್ಲಿ ಕಂಡು ಬರ್ತದೆ, 8ನೇ ಸ್ಥಾನ.
ಇನ್ನು ಕೊನೆ ಪ್ರಶ್ನೆಗೆ ಬನ್ರಿ. ಕೊನೆ ಪ್ರಶ್ನೆ, ಪ್ರಪಂಚದಲ್ಲಿ ಕಾಗದವನ್ನ ಮೊದಲು ತಯಾರಿಸಿ ಬಳಸಿದವರು ಯಾರು? ಪ್ರಪಂಚದಲ್ಲಿ ಕಾಗದವನ್ನ ಮೊದಲು ತಯಾರಿಸಿ ಬಳಸಿದಂತವರು ಯಾರು ಎಂತಕ್ಕಂಥದ್ದು ನಿಮ್ಮ ಆಯ್ಕೆಗಳು. ಆಪ್ಷನ್ ಎ ಭಾರತೀಯರು, ಬಿ ಚೀನಿಯರು, ಸಿ ರಷ್ಯನ್ನರು, ಇನ್ನು ಡಿ ಅಮೆರಿಕನ್ನರು. ಯಾರು ಕಾಗದವನ್ನ ಮೊದಲು ತಯಾರಿಸಿ ಬಳಸ್ತಾರೆ? ಓಕೆ, ಇಲ್ಲಿ ಸರಿಯಾದ ಆಯ್ಕೆ ಚೀನಿಯರು ಸ್ನೇಹಿತರೆ. ಆಪ್ಷನ್ ಬಿ ಸರಿಯಾದ ಉತ್ತರವಾಗಿತ್ತು. ಚೀನಿಯರು ಕಾಗದವನ್ನ ಮೊಟ್ಟ ಮೊದಲ ಬಾರಿಗೆ, ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಕಾಗದವನ್ನ ತಯಾರಿಸಿ ಬಳಕೆ ಕೂಡ ಮಾಡಿರ್ತಾರೆ ಚೀನಿಯರು. ರೇಷ್ಮೆಯನ್ನು ಕೂಡ ಇವರೇ ಮೊದಲು ಬಳಕೆ ಮಾಡಿರ್ತಾರೆ ಅಂತ ಹೇಳಾಗತ್ತೆ ಅಲ್ವಾ? ಸೊ ಬಿ ಸರಿಯಾದ ಉತ್ತರವಾಗಿತ್ತು. ಡೈಲಿ T20 championship ರಾತ್ರಿ 8ಕ್ಕೆ 8:30ಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ಇರ್ತದೆ. ಓಕೆನಾ? ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ನಾ RCC 10 ಅನ್ನೋಂಥ ರೆಫರಲ್ ಕೂಡ ಯೂಸ್ ಮಾಡ್ರಿ ಸ್ನೇಹಿತರೆ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ, ನಾಳೆ ಬೆಳಿಗ್ಗೆ ತರಗತಿಯಲ್ಲಿ. ಓಕೆ, ಸೊ ಬೆಳಗ್ಗೆ ತರಗತಿ ಜಾಯಿನ್ ಆದರೆ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ ಮುಂದಿನ ತರಗತಿಯಲ್ಲಿ. Thank you friends, good night, ಧನ್ಯವಾದ.